Hello guys, welcome to us.
Hello guys,
Cousin's Clubಗೆ ಸುಸ್ವಾಗತ.
ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಂತಿದ್ದೀವಿ. ಯಾವ ದೇವಸ್ಥಾನ ಅಂತ ನೀವು ನೋಡ್ತಾ ಇದ್ದೀವಿ ಹೆಂಗೆ?
ಓಕೆ, ಯಾರ್ಯಾರು ಹೋಗ್ತಿದ್ದೀವಿ ಅಂದರೆ ನಾನು, ಇವರು, ನಿಶ್ಚಿತ, ನಮ್ಮತ್ತೆ. ಹಾಯ್ ನೀ, ಹಾಯ್ ನಿಶ್ಚಯ, ಹಾಯ್ ಆ್ಯಂಡ್ ಕೊನೆಯದಾಗಿ ನಮ್ಮ ಮಮ್ಮಿ.
ಹಾಯ್.
ಸೊ ಇಷ್ಟು ಜನ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಅದು ಯಾವುದು ಅಂತ ನೀವೇ ನೋಡ್ತಾ ಇದ್ದೀವಿ.
Still done watch.
Stay tune.
Yeah, Channapatna bus ಸ್ಟ್ಯಾಂಡ್ಗೆ luggage ಆಟೋಯಿಂದ ಹೋಗ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ಬಸ್ಸಾ? ಸೊ ಅಲ್ಲಿಂದ ಬಸ್ ತಗೊಂತೀವಿ. ಅದೇ ರೆಡ್ ಬಸ್. ನಿನ್ನೆ ಯಾವ ಬಸ್ಸಲ್ಲಿ ಬಂದ್ವಿ ಅದೇ ಬಸ್ಸಲ್ಲಿ ಈಗ ಬಸ್ ಹತ್ತಿದೀವಿ.
ಹಲೋ ಗೈಸ್, ನೋಡಿ ಇವಾಗ ದೇವಸ್ಥಾನಕ್ಕೆ ಟಿಕೆಟ್ ತಗೋತಾ ಇದ್ದಾರೆ ನಮ್ಮತ್ತೆ.
Guys, Eid Milad celebration guys. ಅದು ವಾಪಸ್
ನಾನು
ಅದೇ ಎಲ್ಲ ನೋಡಿದೀನಿ ನಿಮ್ನ.
ಗೈಸ್, ತುಂಬಾ ಕಾಲ್ ನೋವ್ತಾ ಇದೆ. ಬೆಳಗ್ಗೆ ಬೇಗ ಎದ್ವಿ, ಇನ್ನ ಟಿಫನ್ ಕೂಡ ಮಾಡಿಲ್ಲ.
ತುಂಬಾ ಬಿಸಿಲು.
ಫೈನಲಿ ಯಾವುದೋ ಒಂದು ಹೋಟೆಲ್ ಬಂದು ಕೂತಿದ್ದೀವಿ.
ತಿಂಡಿಗೆ ಬಂದಿದೀವಿ.
ಬಟ್ ಹೆವಿ ಅಂದ್ರೆ ಹೆವಿ ಹೊಟ್ಟೆ ಹಸಿದಿದೆ. ಬಟ್ ಏನು ತಗೋತೀವಿ, ಏನು ಆರ್ಡ್ರ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಬಟ್ ನೋಡಿ
ಇದನ್ನ ತೋರಿಸು
ಗೈಸ್, ಇಲ್ಲಿ ಒಂದು ಆರ್ಡ್ರ್ ಮಾಡೋಕ್ಕೆ ತುಂಬ ಟೈಮ್ ತಗೋತವ್ರೆ.
ಗೈಸ್. ಆದ್ರೂ ಆರ್ಡರ್ ಮಾಡಿದೆ ನಾನು.
ನೀರೇನಕ್ಕೆ ತಗೋತೀರೇನೆ? ಬೇಡ, ನಾರ್ಮಲ್ ವಾಟರ್ ತಗೋಬೋದಾಯ್ತು.
ಅವ್ರಿಗೆ ಇಡ್ಲಿ ಬೇಡ ಅಂತ ಸ್ವಲ್ಪ ಮುನ್ಸ್ಕೊಂಡಿದ್ದಾರೆ.
ಬೋರಿಂಗ್ ಅಂತ ಇದೆ.
ಗೈಸ್, ಇಡ್ಲಿ ಬಂದಿದೆ ಅವ್ರದ್ದು. ಗೈಸ್, ವಿಸಿಟ್ ಮಾಡಿ ಯಾರು ಇಲ್ಲಿ ಚನ್ನಪಟ್ಟಣ ಸೈಡ್ ಬಂದ್ರೆ.
ನಮ್ಮೆಲ್ಲ ಬಂದಿದ್ವು ಅಂತ ಹೇಳಿ
ಇದು ಹೋಟ್ಲು ಹೆಸರೇನು?
ಬೃಂದಾವನ ತಿಂದ್ರೆ ತಿಂದ.
ಆ್ಯಕ್ಚುಲಿ ಗೈಸ್, ನಂಗೆ ಇಡ್ಲಿ ಇಷ್ಟ ಇಲ್ಲ, ಬಟ್ ಒಂದು ಟ್ರೈ ಕೊಡ್ತಾ ಇದ್ದೀನಿ, ಏನೋ ಚೆನ್ನಾಗಿದೆ ಅಂತ. ಆಲ್ರೆಡಿ ತಿಂದು ಮುಗಿಸ್ತವ್ರೆ, ನಂದು ಆರ್ಡ್ರ್ ಇನ್ನೂ ಬಂದಿಲ್ಲ.
ನಾವಾಗ್ಲೇ ತಿಂದು ಮುಗಿಸ್ವಿ ಗಾಯ್ಸ್, ಅವ್ರಿನ್ನೂ ಲೇಟ್.
ಸಾಂಬಾರ್ ಎಕ್ಸ್ಕ್ಯೂಸ್ ಮೀ,
ಎಷ್ಟು ಚೆನ್ನಾಗಿದೆ ಫೈಗೆ.
5ಗೆ 5. ತುಂಬಾ ಚೆನ್ನಾಗಿದೆ ಸಾಂಬಾರೆಲ್ಲ. 5ಗೆ 5.
ಫೈನಲಿ ಬಂತು.
ಚನ್ನಪಟ್ಟಣದಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕಾನೇ ಬೃಂದಾವನ ಅಂತ ಹೋಟ್ಲಿದೆ. ಅಲ್ಲಿ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ಊಟನೂ ಚೆನ್ನಾಗಿದೆ. ಇವಾಗ ಕಾಫಿ
ಫೈನಲಿ ಎಲ್ಲ ಖಾಲಿಯಾಗಿದೆ.
ಗೈಸ್, ನಾನು ಅವರು ಕಾಫಿ ಕುಡಿತಾ ಇದ್ರೆ ನಾನು ಸಾಂಬಾರ್ ಚಿಯರ್ಸ್ ಮಾಡ್ತೀನಿ.
ಆಫೀಸ್
ಚಿಯರ್ಸ್.
ಆಫೀಸ್
ಆಯ್ತಾ?
ನೀವು ಖಾಲಿ ಮಾಡಿದ್ರಾ?
ನಿಶ್ಚಿ ಬೋರ್ ಆಗ್ತಿತ್ತಲ್ಲ, ಬೋರ್ ಹೋಯ್ತಾ?
ಬಂತು.
ಸ್ವಲ್ಪ
ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ.
ಫೈನಲಿ ಫೈನಲಿ ಯಾವುದೋ ಒಂದು ಆಟೋ ಹತ್ಕೊಂಡು ಕೂತಿದ್ದೀವಿ.
ಗಾಯ್ಸ್, ನಾವ್ ಹಿಂದೆ ಹೋಗ್ತಿದೀವಿ.
ನಮ್ಮ ಆಟೋ ಬಂತು.
ಗಾಯ್ಸ್, ಚನ್ನಪಟ್ಟಣದಲ್ಲಿ ಸೀಟ್ ಆಟೋ ಸಿಗುತ್ತೆ. ಅಲ್ಲಿಂದ ಒಬ್ರೊಬ್ರಿಗೆ ಲೆಕ್ಕ, ಲಗೇಜ್ ಆಟೋ.
ಲಗೇಜ್ ಆಯ್ತು ಗೈಸ್.
ಅಲ್ಲಲ್ಲಿಗೆ ಸಿಂಗಲ್ ಸಿಂಗಲ್ ಪರ್ಸನ್ ಲೆಕ್ಕ ಬರುತ್ತೆ ದುಡ್ಡು. ಬಸ್ಸಿಗೆ ಹೋಗ್ಬೇಕು ಅಂದ್ರೆ ಬಸ್ ಇರುತ್ತೆ, ಬಟ್ ಟೈಮಿಂಗ್ಸು. ಸೊ ನಾವು ತಿಂದಿದ್ದೀವಿ, ನಮ್ಗೊಂಥರ ಆಗುತ್ತೆ ಅಂದ್ಬಿಟ್ಟು ವಿಡಿಂಟ್ ಹೋದೆ. ಇಲ್ಲಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇನ್ನೇನು ಹೊರಡುತ್ತೆ ಗಾಯ್ಸ್. ಏನಾದ್ರು ಹೇಳ್ಬೇಕಾ?
ನಾವೆಲ್ಲಿ ಹೋಗ್ತಿದ್ದೀವಿ ಅಂತ ಅತಿ ಶೀಘ್ರದಲ್ಲಿ ನಿಮಗೆ ಗೊತ್ತಾಗುತ್ತೆ.
ಆಕ್ಚುಲಿ ಇನ್ನ ಗೊತ್ತಾಗಿರುತ್ತೆ, because Channapatna ಎಲ್ಲ ಲಿಂಕ್ ಆಗಿ ಒಬ್ರೊಬ್ರಿಗೆ ಅರ್ಥ ಆಗಿರುತ್ತೆ. ಇಲ್ಲ ಅಂದ್ರೆ will show. Bye.
ಬದುಕಿನ ಬಣ್ಣವೇ ಬದಲಾದರೆ ಅದು ಪ್ರೇಮವೇ.
ಫೈನಲಿ ಬಂದಿದ್ದೀವಿ. ಈಗ ನಡ್ಕೊಂಡು ಚೂರು ನಡ್ಕೊಂಡು ಹೋಗ್ಬೇಕು. ಅಲ್ಲಿ ನಿಮಗೆ ತೋರಿಸ್ತೀನಿ ನಾವ್ ಎಲ್ಲಿಗೆ ಬಂದಿದ್ದೀವಿ ಅಂತ. ಸೊ ಆ್ಯಕ್ಚುಲಿ ಟಯರ್ಡ್ ಆಗಿದೆ ನಮಗೆ, ನಡಿಯೋಕ್ಕೂ ಆಗ್ತಿಲ್ಲ ನಮಗೆ, ಸುಸ್ತು, ಬಿಸಿಲು ಬೇರೆ ತುಂಬ. ಅಲ್ಲಿ ತೋರಿಸ್ತೀನಿ ಬನ್ನಿ. ಓಕೆ
ಜೋಜೋಲಾಲಿಯಲ್ಲಿ ಜಗವನ್ನೇ ಮರೆಸುವ ದೇವತೆ ಅಮ್ಮ, ಎಷ್ಟೇ ತಪ್ಪು ಮಾಡಿದರೂ ಕ್ಷಮಿಸುವ ಜೀವಿ ನೀನೇ ಅಮ್ಮ. ಸ್ವಾರ್ಥವೇ ಇಲ್ಲ.
ನೋಡಿ ಗೈಸ್, 9 ಸುತ್ತ ಹಾಕ್ಬಿಟ್ಟು ಕಾಯಿ ಕಟ್ಬೇಕಂತೆ. ಏನಾದರೂ ಅನ್ಕೊಂಡಿದ್ದವರು ಆಗುತ್ತಂತೆ, ನಾವೇನು ಅನ್ಕೊಂಡಿಲ್ಲ. ಸೊ ಸುಮ್ಮನೆ ತೋರಿಸ್ತಾ ಇದ್ದೀವಿ ನಿಮಗೆ ಅಂತ. ಈ ಥರ 5 ಜನ.
ಅರ್ಥಕ್ಕೂ ಮೀರಿದ ಭಾವನೆ ನೀನಮ್ಮ. ಜೀವವೇ ಹೋದರು ಕೊನೆಯ ಉಸಿರಲು.
ಇಷ್ಟೊತ್ತು ಎಲ್ಲ ದರ್ಶನ ಆಯ್ತು, ಬಟ್ ಚೆನ್ನಾಗಾಯ್ತು. ಇವಾಗ ಎಲ್ಲರೂ ಊಟಕ್ಕೆ ಹೋಗ್ತಾ ಇದೀವಿ. ಎನರ್ಜಿನೇ ಇಲ್ಲ ಗೈಸ್, ಯಾರಿಗೂ ಅಷ್ಟು ಸುಸ್ತಾಗ್ಬಿಟ್ಟೆ. ತಿಂದಿದ್ದು ಒಂದು ಇಡ್ಲಿನೇ ಇರ್ಬೋದು, ಬಟ್
ಮೊದಲ ಎಲ್ಲರ ಜೊತೆಯ ಮೆಲ್ಲುವ ಕಲೆಯ ಜೀವನ ಜನುಮವೇ ಈ ಜನುಮವೇ.
ಕೊನೆಗೂ ಮುಗಿಸಿ ಇವ್ರು ನೋಡಿ.
ಸಂತೋಷ.
ಏಳಿನ ತಿನ್.
ಸೂಪರ್ ಆಗಿದೆ.
ಇವಾಗೆಲ್ಲ ಊಟ ಆಯಿತು, ಸಖತ್ತಾಗಿತ್ತು ಊಟ ಮಾತ್ರ. ರಶ್ ಇರಂಗೆ ಅನ್ಸಲ್ಲ. ಸೊ ಹೆವಿ ಸುಸ್ತಾಯ್ತಿದ್ದು, ಬಟ್ ತಿಂದಿದ ತಕ್ಷಣ ಹಾ ಅಂತ ಫೀಲ್ ಆಯಿತು. ಇಲ್ಲಿ ತಣ್ಣ ಗಾಳಿ ಬರ್ತಾ ಇದೆ, ಅದ್ರಲ್ಲಿ ಇವಳು ಹಿಂಗಿದ್ದಾಳೆ. ಚೆನ್ನಾಗಿದೆ ಗೈಸ್, ಒಂಥರ ಚೆನ್ನಾಗಿದೆ.
ಬದುಕಿನ ಬಣ್ಣವೇ ಬದಲಾದರೆ ಅದು ಪ್ರೇಮವೇ, ಬಡವನ ಕಣ್ಣ.
ಎಷ್ಟು ರಶ್ ಇದೆ ನೋಡಿ ಅಪ್ಪ, ನಾವು ಅಲ್ಲಿ ನಿಂತಿದ್ದಿದ್ದು ವಾಪಸ್ ಬಂದಿದ್ದೀವಿ. ಆ್ಯಕ್ಚುಲಿ ಕುಣಿಗಲ್ ಬಸ್ನ ನಾವು ಚನ್ನಪಟ್ಟಣ ಬಸ್ ಅಂತ ಹತ್ಕೊಳಕ್ ಹೊಂಟೋಗ್ಬಿಟ್ಟಿದ್ವಿ. ಇವಳು ಸಿಗಾಕೊಂಡ್ಬಿಟ್ಟಿದ್ಲು ನಿಶ್ಚೆ.
ಹೆಂಗ್ ತೊಳ್ತಾ ಇದಾರೆ ಅಂದ್ರೆ ನಾನು ಈ ಕಡೆ ಆಚೆ ಬರ್ತೀನಿ ಅಂದ್ರು ಬಿಡ್ತಾ ಇಲ್ಲ ಗೈಸ್. ಕಿಚ್ಚಾಡ್ಕೊಂಡ್ ಬಂದೆ ನಾನು.
ನಾನು ಗೊಂಬೆ ತರ ಇಟ್ಬಿಟ್ಟಿದ್ದೆ ಹಿಂಗೆ.
ಹಿಂಗ್ ಮಾಡ್ಕೊಂಡ್ ಬಂದವ್ರೆ.
ಗೈಸ್, ಎಷ್ಟು ತಲೆ ಅಂದ್ರೆ ನೋಡಿ.
ಅಲ್ಲಿ ನೋಡಿ, ಯಾರೋ ಡಾಲ್ ತಂದಿದ್ದಾರೆ.
ಗಾಳಿಯಲ್ಲಿ ಬೆಚ್ಚನೆ ಅಲೆಯಿದೆ, ಹೃದಯಕ್ಕೆ ಹೇಗೋ ದಾರಿ.
ತುಂಬಾ ಚೆನ್ನಾಗಿದೆ.
ಜನ ರಶ್ ಇರುತ್ತೆ, ಶನಿವಾರ ಅಲ್ವಾ ಇವತ್ತು, ನಾಳೆ ಇನ್ನೂ ಜಾಸ್ತಿ ರಶ್.
ಮಂಗಳವಾರ ಶುಕ್ರವಾರ ತಿನ್ನೋ ರುಚಿ ಇರುತ್ತಲ್ಲ, ಪಾಪ ಕಾಲಿಡೋ ಜಾಗ ಇರಲ್ಲ.
ಸ್ವೀಟ್ ಆಗಿದೆ.
ಬಂದ್ ಕಡೆ ಹಿಂಗೆ ರಶ್ಗಳಲ್ಲಂತೂ ಏನು ಅಕ್ಕೆ ಏನು ಮಾಡೋಕ್ಕಾಗಲ್ಲ.
ಗೈಸ್, ಯಾವ್ದಾದ್ರು ಯಾರಾದ್ರೂ ಗೌಡ್ಗೆರೆಗೆ ಬಂದ್ರೆ ಸ್ವಲ್ಪ ಮುಂದೆ ಬಂದ್ರೆ ಹಂಗೆ ಇಲ್ಲಿ ಕಬ್ಬಿನ ಜ್ಯೂಸ್ ಸಿಗುತ್ತೆ.
ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಕಬ್ಬು
ಇಲ್ಲಿ ಯಾವಾಗ ಬಂದ್ರೆ ವಿಸಿಟ್ ಮಾಡಿ ಗೈಸ್.
ಟೇಸ್ಟಿ ಆಗಿದೆ.
ಬಟ್
ಚೆನ್ನಾಗಿರುತ್ತೆ ನೋಡಿ ಅಂತ.
ಜ್ಯೂಸ್ ಮಾತ್ರ ಸ್ವೀಟ್ ಆಗಿ ಎಲ್ಲ ಸಖತ್ತಾಗಿತ್ತು.
ಚೆನ್ನಾಗಿತ್ತು.
ನಾವ್ ಅಲ್ಲೇ ಮಾಡ ಅಲ್ಲೇ
ಹೇಗೋ ದಾರಿ ಗೊತ್ತಾಗಿದೆ, ನಕ್ಷೆಯ ನೀಡದೆ. ಬದುಕಿನ ಬಣ್ಣವೇ ಬದಲಾದರೆ ಅದು ಪ್ರೇಮವೇ, ಬಡವನ ಕಣ್ಣಲು ಬೆಳಕಾದರೆ ಅದು ಪ್ರೇಮವೇ.
ಗಾಯ್ಸ್, ಬಸ್ಸಲ್ಲಿ ತುಂಬಾ ಅಂದ್ರೆ ತುಂಬಾ ರಶ್ ಇತ್ತು, ನಮ್ಗೆ ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ.
ಸಾರಿ ಗೈಸ್, ನಿಮ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಜಸ್ಟ್ ಮನೆಗೆ ಬಂದ್ವಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ share,
ನಿಮ್ಗೆ ಇಷ್ಟ ಆಗಿದ್ದಲ್ಲಿ like,
Comment,
subscribe to our YouTube
subscribe to our YouTube channel
YouTube channel, Cousin
channel.
Cousins Club.
Club.
Thank you for watching this video.
Keep watching guys. ನೀವು ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಎಲ್ರಿಗೂ ಶೇರ್ ಮಾಡಿ.
And
ಹೀಗೆ ನೋಡ್ತಾ ಇರಿ, ಇನ್ನೂ ಎಂಟರ್ಟೈನ್ ಆಗಿ ನಾವು ಬರ್ತೀವಿ.
now, yeah,
Thank you guys.
please subscribe ಮಾಡಿ, ಪ್ಲೀಸ್. ಬಡವ್ರ ಮಕ್ಕಳನ್ನ ಬೆಳೆಸಿ. Thank you.
Thank you.
ಆದರೆ ಅದು ಪ್ರೇಮವೇ, ಬಡವನ ಕಣ್ಣರು ಬೆಳಕಾದರೆ ಅದು ಪ್ರೇಮವೇ.